ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಕನ್ನಡ ಸಿನಿರಂಗದ ಅತಿ ಶ್ರೀಮಂತ ನಟರ ಬಗ್ಗೆ. ಸೊ ಯಾವ ನಟ ನಂಬರ್ ಒನ್ ಶ್ರೀಮಂತ ಮತ್ತು ಯಾರು ಯಾರು ಕೋಟಿ ಕೋಟಿ ಸಂಪತ್ತಿನ ಮಾಲೀಕರಾಗಿದ್ದಾರೆ, ಯಾರು ತಮ್ಮ ನಟನೆಯಿಂದ, ಜಾಹೀರಾತುಗಳಿಂದ ಹಾಗೂ ಬಿಸ್ನೆಸ್ ಮೂಲಕ ಲಕ್ಷಾಂತರ ರೂಪಾಯಿ ಸಂಪಾದಿಸುತ್ತಿದ್ದಾರೆ ಎಂಬುದನ್ನ ನೋಡೋಣ. ಇನ್ನು ವಿಡಿಯೋವನ್ನ ಕೊನೆವರೆಗೂ ನೋಡೋದನ್ನ ಮರೆಯಬೇಡಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಭಾರತದಲ್ಲಿ ಸಿನಿಮಾ ರಂಗ ಅಂದ್ರೆ ಕೇವಲ ಮನೋರಂಜನೆ ಅಲ್ಲ, ಅದು ಕೋಟ್ಯಾಂತರ ಹಣ ಹರಿಯುವ ಉದ್ಯಮ. ಹೀಗಾಗಿ ನಟರು ತಮ್ಮ ಪ್ರತಿಭೆಯಿಂದಲೇ ಅಸಾಧಾರಣ ಆಸ್ತಿ ಸಂಪಾದಿಸಿದ್ದಾರೆ. ಸೊ ಇಂದು ನಾವು ನೋಡೋಣ ಅವರ ಆಸ್ತಿ ಎಷ್ಟು ಮತ್ತು ಯಾರು ಅತಿ ಹೆಚ್ಚು ಆಸ್ತಿ ಹೊಂದಿದ್ದಾರೆ ಎಂಬುದನ್ನ. ಅದರಲ್ಲಿ ಟಾಪ್ ಟೆನ್ ನಟ ವಿಜಯ ರಾಘವೇಂದ್ರ. ಹೌದು, ರಾಜ್ಕುಮಾರ್ ಕುಟುಂಬದ ಮತ್ತೊಬ್ಬ ಸದಸ್ಯ ವಿಜಯ್ ರಾಘವೇಂದ್ರ ಕೂಡ ಕೋಟಿಪತಿಗಳಲ್ಲಿ ಒಬ್ಬರು. ತಮ್ಮ ನಟನೆಯಿಂದ ಹಾಗೂ ರಿಯಾಲಿಟಿ ಶೋಗಳಿಂದ ಹೆಸರು ಪಡೆದಿದ್ದಾರೆ. ಸೊ ಇವರ ಆಸ್ತಿ ಬರೋಬ್ಬರಿ ಇಪ್ಪತ್ತು ಕೋಟಿ ರೂಪಾಯಿಗಳಷ್ಟು ಇದೆ ಎಂದು ಅಂದಾಜಿಸಲಾಗಿದೆ. ಇನ್ನು ನೆಕ್ಸ್ಟ್ ಟಾಪ್ ನೈನ್ ನಟ ರಕ್ಷಿತ್ ಶೆಟ್ಟಿ. ಕಿರಿಕ್ ಪಾರ್ಟಿ ಮೂಲಕ ಹೊಸ ಪೀಳಿಗೆಗೆ ಪ್ರೇರಣೆ ನೀಡಿದ ರಕ್ಷಿತ್ ಶೆಟ್ಟಿ ಇಂದು ನಟನಷ್ಟೇ ಅಲ್ಲ, ನಿರ್ದೇಶಕ ಹಾಗೂ ನಿರ್ಮಾಪಕರು ಆಗಿದ್ದಾರೆ ಮತ್ತು ಪರಂವಾ ಸ್ಟುಡಿಯೋ ಮೂಲಕ ಹೊಸ ಪ್ರತಿಭೆಗಳಿಗೆ ದಾರಿ ತೋರಿಸಿದ್ದಾರೆ. ಸೊ ಇವರ ಆಸ್ತಿ ಬರೋಬ್ಬರಿ ಮೂವತ್ತು ಕೋಟಿ ರೂಪಾಯಿಗಳಷ್ಟು ಎಂದು ಅಂದಾಜಿಸಲಾಗಿದೆ. ಇನ್ನು ಇವರ ನಂತರ ನೆಕ್ಸ್ಟ್ ಟಾಪ್ ಎಂಟನೇ ನಟ ಗೋಲ್ಡನ್ ಸ್ಟಾರ್ ಗಣೇಶ್. ಹೌದು, ಗಾಳಿಪಟ, ಮುಂಗಾರು ಮಳೆ ಸೇರಿದಂತೆ ಹಲವು ಹಿಟ್ ಸಿನಿಮಾಗಳಿಂದ ಜನಮನ ಗೆದ್ದ ಗಣೇಶ್ ಇಂದು ಕನ್ನಡದ ಜನಪ್ರಿಯ ನಟರಲ್ಲಿ ಒಬ್ಬರು. ಸೊ ಇವರ ಆಸ್ತಿ ಮೂವತ್ತೈದು ಕೋಟಿ ರೂಪಾಯಿಗಳಷ್ಟು ಮತ್ತು ಹಲವು ಜಾಹೀರಾತು ಮತ್ತು ನಿರ್ಮಾಣ ಕಂಪನಿಗಳಿಂದಲೂ ಸಹ ಆದಾಯ ಪಡೆಯುತ್ತಿದ್ದಾರೆ. ಇನ್ನು ನೆಕ್ಸ್ಟ್ ಟಾಪ್ ಏಳನೇ ಸ್ಥಾನದಲ್ಲಿ ನಟಿ ರಮ್ಯಾ ಅಲಿಯಾಸ್ ದಿವ್ಯಾ ಸ್ಪಂದನ ಬರುತ್ತಾರೆ. ಹೌದು, ಕನ್ನಡದ ಟಾಪ್ ನಟಿಯರಲ್ಲಿ ಒಬ್ಬರು ರಮ್ಯಾ. ಅವರ ಆಸ್ತಿ ಇಪ್ಪತ್ತೈದು ಕೋಟಿ ರೂಪಾಯಿಗಳಷ್ಟು ಇದೆ ಎಂದು ಅಂದಾಜಿಸಲಾಗಿದೆ. ಅವರು ನಟನೆಯ ಜೊತೆಗೆ ರಾಜಕೀಯ ಹಾಗೂ ಸಾಮಾಜಿಕ ಸೇವೆಗಳಲ್ಲೂ ತೊಡಗಿಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಟಾಪ್ ಆರನೇ ಸ್ಥಾನದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಕನ್ನಡ ಚಿತ್ರರಂಗದಲ್ಲಿ ಸದ್ಯದ ಒಬ್ಬ ಹಿರಿಯ ನಟ. ಬಜರಂಗಿ, ಜನುಮದ ಜೋಡಿ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿ ಹೆಸರು ಮಾಡಿರುವ ಇವರ ಆಸ್ತಿ ಅಂದಾಜು ಬರೋಬ್ಬರಿ ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಎಂದು ತಿಳಿದು ಬಂದಿದೆ. ಇನ್ನು ಟಾಪ್ ಐದನೇ ಸ್ಥಾನದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ. ಹೌದು, ಉಪೇಂದ್ರ ಅವರು ಕನ್ನಡದ ಸಿನಿಮಾ ಲೋಕದಲ್ಲಿ ವಿಭಿನ್ನ ಚಿಂತನೆಯ ನಟ ಮತ್ತು ನಿರ್ದೇಶಕ.
ಓಂ, ಉಪ್ಪಿದಾದ ಎಂಬಿಬಿಎಸ್ ಮತ್ತು ಸೂಪರ್ ಸೇರಿದಂತೆ ಹಲವು ಸಿನಿಮಾಗಳಿಂದ ಸಿನಿ ರಸಿಕರನ್ನ ಮನಗೆದ್ದ ಇವರ ಆಸ್ತಿ ನಲವತ್ತೈದು ಕೋಟಿ ರೂಪಾಯಿಗಳಷ್ಟು ಇದೆ. ಅವರು ನಿರ್ದೇಶಕ, ನಟ, ರಾಜಕಾರಣಿ ಮತ್ತು ಚಿಂತಕ ಕೂಡ ಆಗಿದ್ದಾರೆ. ಇನ್ನು ನೆಕ್ಸ್ಟ್ ಟಾಪ್ ನಾಲ್ಕರ ನಟ ಚಾಲೆಂಜಿಂಗ್ ಸ್ಟಾರ್ Darshan. ಹೌದು, ಚಾಲೆಂಜಿಂಗ್ ಸ್ಟಾರ್ Darshan ಕನ್ನಡದ ಮಾಸ್ ಹೀರೋ. ತಮ್ಮ ಶೈಲಿ, ನಟನೆ ಮತ್ತು ಡೈಲಾಗ್ಗಳಿಂದ ಪ್ರೇಕ್ಷಕರ ಹೃದಯ ಗೆದ್ದಿದ್ದಾರೆ. ಅವರ ಆಸ್ತಿ ಬರೋಬ್ಬರಿ ಅರವತ್ತು ಕೋಟಿ ರೂಪಾಯಿಗಳಷ್ಟು ಎಂದು ಅಂದಾಜಿಸಲಾಗಿದೆ. ಇನ್ನು Darshan ಅವರು ಪ್ರಾಣಿ ಪ್ರಿಯರು ಆಗಿದ್ದು ಫಾರ್ಮ್ ಹೌಸ್ನಲ್ಲಿ ಸಮಯ ಕಳೆಯುವುದನ್ನ ಇಷ್ಟಪಡುತ್ತಾರೆ. ಟಾಪ್ ತ್ರೀ ನಟ ದಿವಂಗತ ಪುನೀತ್ ರಾಜ್ಕುಮಾರ್. ಇವರು ಬದುಕಿರಲಿಲ್ಲದಿದ್ದರೂ ಅವರ ನೆನಪುಗಳು ಇಂದಿಗೂ ಜೀವಂತವಾಗಿದೆ. ನಟ ಪುನೀತ್ ರಾಜ್ಕುಮಾರ್ ಅವರು ರಾಜಕುಮಾರನ ಪುತ್ರನಾಗಿ ಹುಟ್ಟಿ ಜನಪ್ರಿಯ ನಟ, ಗಾಯಕ ಮತ್ತು ದಾನಿಯಾಗಿ ಬೆಳೆದವರು. ಸೊ ಇವರ ಆಸ್ತಿ ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟಾಗಿತ್ತು ಮತ್ತು ಇವರು ತಮ್ಮ ಪಿ ಆರ್ ಕೆ ಪ್ರೊಡಕ್ಷನ್ ಮೂಲಕ ಹಲವಾರು ಯಶಸ್ವಿ ಚಿತ್ರಗಳನ್ನ ನೀಡಿದ್ದಾರೆ. ಇನ್ನು ನೆಕ್ಸ್ಟ್ ಟಾಪ್ ಟೂ ನಟ ಕಿಚ್ಚ Sudeep. ಹೌದು, ಕಿಚ್ಚ Sudeep ಅವರು ತಮ್ಮ ಧ್ವನಿ, ನಟನೆ ಮತ್ತು ಶೈಲಿ ಕನ್ನಡ ಸಿನಿಮಾ ರಂಗದ ವಿಭಿನ್ನ ಗುರುತು. Sudeep ಕೇವಲ ನಟರಲ್ಲ, ನಿರ್ದೇಶಕ, ನಿರ್ಮಾಪಕ ಮತ್ತು ಟಿವಿ ಹೋಸ್ಟ್ ಕೂಡ ಹೌದು. ಈಗ ನಂತಹ ಚಿತ್ರಗಳಿಂದ ಪ್ರಾರಂಭಿಸಿದ Sudeep ಇಂದು ಬಹುಮುಖ ಪ್ರತಿಭಾವಂತರಾಗಿದ್ದಾರೆ. ಅವರ ಆಸ್ತಿ ಅಂದಾಜು ನೂರ ಇಪ್ಪತ್ತು ಕೋಟಿ ರೂಪಾಯಿವರೆಗೂ ಇದೆ ಎಂದು ತಿಳಿದು ಬಂದಿದೆ. bigboss kannada ಕಾರ್ಯಕ್ರಮದಿಂದಲೂ ಸಹ ಅವರು ಕೋಟ್ಯಾಂತರ ರೂಪಾಯಿ ಸಂಪಾದಿಸಿದ್ದಾರೆ. ಕಾರು ಸಂಗ್ರಹ, ರೆಸಾರ್ಟ್ ಮತ್ತು ಪ್ರೊಡಕ್ಷನ್ ಹೌಸ್ ಎಲ್ಲವೂ ಅವರ ಬಿಸ್ನೆಸ್ ಸಾಮ್ರಾಜ್ಯದ ಭಾಗವಾಗಿದೆ. ಟಾಪ್ ಒನ್ ನಟ ರಾಕಿಂಗ್ ಸ್ಟಾರ್ yash. ಹೌದು, ಮೈಸೂರಿನ ಸರಳ ಹುಡುಗ yash ಇಂದು ದೇಶಾದ್ಯಂತ ಗುರುತಿಸಿಕೊಂಡಿರುವ ರಾಕಿಂಗ್ ಸ್ಟಾರ್. ಕೆಜಿಎಫ್ ಚಿತ್ರದ ಯಶಸ್ಸು yash ಅವರನ್ನ ರಾಷ್ಟ್ರಮಟ್ಟದ ಹೀರೋ ಮಾಡಿತು. ಆ ಸಿನಿಮಾದ ನಂತರ yash ಅವರ ಆಸ್ತಿ ಕೂಡ ಏರಿಕೆಯಾಯಿತು ಎಂದು ವರದಿಗಳ ಮೂಲಕ ತಿಳಿದು ಬಂದಿದೆ. ವರದಿ ಪ್ರಕಾರ ಅಂದಾಜು ಆಸ್ತಿ ಎಪ್ಪತ್ತೈದು ಕೋಟಿ ರೂಪಾಯಿಗಳಷ್ಟು ಆಗಿದೆ. yash ಬೆಂಗಳೂರು ನಗರದಲ್ಲಿ ಕೋಟ್ಯಾಂತರ ಮೌಲ್ಯದ ಮನೆ, ಹೈಟೆಕ್ ಕಾರುಗಳು ಮತ್ತು ಹಲವಾರು ಬ್ರ್ಯಾಂಡ್ ಅಂಬಾಸಿಡರ್ಗಳು ಕೂಡ ಆಗಿದ್ದಾರೆ. yash ಇಂದು ಕೇವಲ ನಟನಲ್ಲ, ಒಂದು ಬ್ರ್ಯಾಂಡ್ ಆಗಿ ದೇಶದ ಸಿನಿ ಜಗತ್ತಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ಸೊ ಕೊನೆಯದಾಗಿ ಇವರ ಹಣಕ್ಕಿಂತ ದೊಡ್ಡದು ಅವರ ಕಲೆ ಮತ್ತು ಅವರ ಜನಪ್ರಿಯತೆ. ಅದೇ ಕನ್ನಡ ಸಿನಿರಂಗದ ನಿಜವಾದ ಶಕ್ತಿ. ಸೊ ನಿಮ್ಮ ಫೇವರೇಟ್ ನಟ ಯಾರೆಂದು ಕಮೆಂಟ್ ಮಾಡಿ ತಿಳಿಸಿ ಮತ್ತು ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂತಹ ಆಸಕ್ತಿದಾಯಕ ವಿಷಯಗಳಿಗಾಗಿ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.